Hi friends, welcome to the channel Nishkala's parapancha. Friends, ಇದು ನಮ್ಮೂರಿನ ಪ್ರೋಗ್ರಾಮು. ನಮ್ಮೂರು, ನಮ್ಮ ಅಮ್ಮನೂರು ಕೊಣನೂರು. ನಮ್ಮ ಊರಿನಲ್ಲಿ 120 ವರ್ಷ ಹಳೆ ಸ್ಕೂಲ್ ಇದೆ ಅಂದ್ರೆ ನಂಬ್ತೀರಾ? ನಾನ್ ಶಿಶ್ವಾರ ಓದಿದ್ದು ಅಲ್ಲೇ, ಅಂಗನವಾಡಿ ಅಲ್ಲೇ ಹೋಗ್ತಿದ್ದೆ ನಾನು. ಅದಾದ್ಮೇಲೆ ಏನಾಯ್ತಂದ್ರೆ ಗರ್ಲ್ಸ್ ಮತ್ತೆ ಬಾಯ್ಸ್ ಸ್ಕೂಲ್ನ ಬೇರೆ ಬೇರೆ ಮಾಡಿದ್ರು. ಬಾಯ್ಸ್ ಸ್ಕೂಲ್ ಇವಾಗ 120 ವರ್ಷ ಹಳೇದು. ಆ ಸ್ಕೂಲಲ್ಲಿ ಓದಿದಂತಹ ಯಾರ್ಯಾರು ಓಲ್ಡ್ ಸ್ಟೂಡೆಂಟ್ಸ್ ಇದ್ದಾರೆ ಅವರೆಲ್ಲ ಸೇರ್ಕೊಂಡು ಆ ಸ್ಕೂಲ್ನ ಫುಲ್ ಎಲ್ಲ ಹಳೇದಾಗ್ಬಿಟ್ಟಿತ್ತು, ಅದನ್ನೆಲ್ಲ ಹೊಸ ತರ ಮಾಡಿ ಹೊಸಾದೊಂದು ರೂಪ ಕೊಟ್ಟಿದ್ದಾರೆ ಸ್ಕೂಲಿಗೆ. ಆ ಓಪನಿಂಗ್ ಪ್ರೋಗ್ರಾಮೇ ಇದಾಗಿರುತ್ತೆ. ಆ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತೆ ಹಳೆ ವಿದ್ಯಾರ್ಥಿಗಳ ವೇದಿಕೆ ಮತ್ತೆ ಗುರುವಂದನಾ ಕಾರ್ಯಕ್ರಮ ಅಂತ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ತುಂಬಾನೇ ಚೆನ್ನಾಗಿತ್ತು ಪ್ರೋಗ್ರಾಮು. ನಾನ್ ಕೂಡ ಸ್ಯಾಟರ್ಡೆ, ಸಂಡೇ ಮತ್ತೆ ಮಂಡೇ ಇತ್ತಲ್ವಾ, ಸ್ಯಾಟರ್ಡೆ ಈ ಪ್ರೋಗ್ರಾಮ್ ಇದ್ದಿದ್ದು. ಹಾಗಾಗಿ ನಾವು ಕೂಡ ಅಟೆಂಡ್ ಮಾಡೋಣ ಅಂತ ಹೋಗಿದ್ವಿ. ನಾನ್ ಸ್ವಲ್ಪ ಕ್ಯಾಪ್ಚರ್ ಮಾಡಿ ನಿಮ್ ಜೊತೆ ಶೇರ್ ಮಾಡೋಣ, ಸ್ವೀಟ್ ಮೆಮೊರೀಸ್ ಅನ್ನೋದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಳೆ ವಿದ್ಯಾರ್ಥಿಗಳ ವೇದಿಕೆ ಅನ್ನೋದು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಓದಿರೋರೆಲ್ಲ, ನಮ್ಗಿಂತ ಸೀನಿಯರ್ಸ್ ಎಲ್ಲ. ನಾವು ಗರ್ಲ್ಸ್ ಸ್ಕೂಲು ಬಿಡಿ, ಆದ್ರೆ ಅವ್ರುಗಳು ಇಷ್ಟೊಂದೆಲ್ಲ ಚೆನ್ನಾಗಿ ಆ ಸ್ಕೂಲ್ನ ಎಷ್ಟು ಹೊಸ ರೂಪ ಕೊಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟು. ಇಷ್ಟೊಂದೆಲ್ಲ ಮಾಡಕ್ ಸಾಧ್ಯನೇ ಇಲ್ಲ. ಯಾರ್ಯಾರು ಫಾರಿನ್ ಅಲ್ಲಿ ಇದಾರೆ, ಯಾರ್ಯಾರು ಇಲ್ಲೆಲ್ಲ ಇದಾರೆ, ಎಲ್ಲ ಪ್ರತಿಯೊಬ್ರು ಓಲ್ಡ್ ಸ್ಟೂಡೆಂಟ್ಸ್ ಬಂದು ಈ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ತಾ ಇದ್ರು. ಮತ್ತೆ ಇಲ್ಲಿವರೆಗೆ ಆ ಸ್ಕೂಲಲ್ಲಿ ಯಾರ್ಯಾರು ಟೀಚಿಂಗ್ ಮಾಡಿದ್ದಾರೆ ಟೀಚರ್ಸು, ಅವರನ್ನು ಕೂಡ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ಹುಡುಕ್ಸಿ ಕರ್ಸಿ, ಯಾರೆಲ್ಲ ಡೆತ್ ಆಗಿದ್ದಾರೆ ಅವರಿಗೆಲ್ಲ ಒಂದು ಏನಂತಾರೆ, ಸ್ಟ್ಯಾಂಡಿಂಗ್ ಓವೇಶನ್ ಅಲ್ಲಿ ಒಂದ್ 5 ನಿಮಿಷ ಮೌನಾಚರಣೆ ಮಾಡಿ ಅವ್ರನ್ನೆಲ್ಲ ರಥಗಳು ರೆಡಿ ಮಾಡಿದ್ರು. ಅದ್ರಲ್ಲಿ ರಥಗಳಲ್ಲೆಲ್ಲ ಅವ್ರನ್ನೆಲ್ಲ ಮೆರವಣಿಗೆ ಮಾಡ್ಸಿದ್ರು. ಮತ್ತೆ 101 ಕಳಶನ ತಂದ್ಬಿಟ್ಟು ಸ್ಕೂಲಿಗೆ ಓಪನಿಂಗ್ ಇಟ್ಕೊಂಡಿದ್ರು. ನೋಡಿ, ಇಲ್ಲೆಲ್ಲ ನೋಡ್ತಿರೋರೆಲ್ಲ ಓಲ್ಡ್ ಸ್ಟೂಡೆಂಟ್ಸ್. ಅವ್ರು ಎಲ್ಲೆಲ್ಲಿ ಯಾವ್ಯಾವ ಕಡೆ ಡ್ಯೂಟಿ ಮಾಡ್ತಿರ್ತಾರೆ, ಎಲ್ಲೆಲ್ಲಿದ್ರು ಅವರೆಲ್ಲ ಬಂದಿದ್ರು. ಮತ್ತೆ ಚಂಡೆ ವಾದ್ಯ ಕೂಡ ತರ್ಸಿದ್ರು. ತುಂಬಾನೇ ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತೂ. ಸ್ಕೂಲ್ ನೋಡಕ್ಕೆ, ನಮ್ ಊರ್ ನೋಡಕ್ಕೆ ಅವತ್ತು ಖುಷಿ ಆಗ್ತಿತ್ತು ಅಷ್ಟು ಜನ. ಮತ್ತೆ ನಾನ್ ಓದಿರೋ ಸ್ಕೂಲು ಅಂತ ಎಷ್ಟು ಜನ, ಎಷ್ಟು ಫ್ರೆಂಡ್ಸ್ ಗಳೆಲ್ಲ ಮೀಟ್ ಮಾಡ್ತಾ ಇದ್ರು. ನನ್ ಫ್ರೆಂಡ್ ಒಬ್ಳು ಬಂದಿದ್ಲು, ಅವಳನ್ ಕೂಡ ಮೀಟ್ ಮಾಡಿದ್ದು ಖುಷಿ ಆಯ್ತು. ಮತ್ತೆ ನನ್ ಫ್ರೆಂಡ್ ಇನ್ನೊಬ್ಳು ಅಶ್ವಿನಿ ಅಂತ ಇದ್ದಾಳೆ, ಅವಳು ಆ ಸ್ಕೂಲಲ್ಲೇ ಇವಾಗ ಟೀಚರ್ ಆಗಿದ್ದಾಳೆ, ಅದು ಖುಷಿ ಆಗುತ್ತೆ ಅಲ್ಲೇ. ಮತ್ತೆ ಈವ್ನಿಂಗು ಪ್ರೋಗ್ರಾಮ್ ಕೂಡ ಇತ್ತು. ಏನ್ ಪ್ರೋಗ್ರಾಮ್ ಅಂತ ಅಂದ್ರೆ, ಮಕ್ಳದ್ದು ಆನ್ಯುವಲ್ ಡೇ ಇತ್ತಲ್ಲ, ಆ ಪ್ರೋಗ್ರಾಮ್ ಕೂಡ ಇವಾಗ್ಲೇ ಇಟ್ಕೊಂಡಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಕೂಲ್ ಮಾಡ್ಸಿದ್ದಾರೆ ಅಂತ. ಈ ಸ್ಕೂಲ್ ಫುಲ್ ಎಲ್ಲ ಬಿದ್ದೋಗ್ಬಿಟ್ಟಿತ್ತು, ಹಳೇದಾಗಿತ್ತಲ್ವಾ. ಇದನ್ನ ಎಲ್ಲ ಇವ್ರುಗಳೇ ಎಲ್ಲ ಯಾರ್ಯಾರ ಕೈಯಲ್ಲಿ ಎಷ್ಟೆಷ್ಟು ಸಹಾಯ ಆಗುತ್ತೆ ಅಷ್ಟೆಲ್ಲ ಕಲೆಕ್ಟ್ ಮಾಡಿ, ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ ಅದನ್ನೆಲ್ಲ ಮಾಡಿ, ಅದನ್ನ ಅಲ್ಲಿ ಪಿಕ್ಚರ್ಸ್ ತೋರಿಸ್ತಾ ಇದ್ರು. ಅಲ್ಲಿ ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ, ಏನೇನೆಲ್ಲ ಪ್ರೋಗ್ರಾಮ್ ಮಾಡಿದ್ವಿ ನಾವು, ಹೇಗೆಲ್ಲ ಫ್ರೆಂಡ್ಸ್ ನ ಜೊತೆ ಮಾಡ್ಕೊಂಡ್ವಿ, ಅವ್ರನ್ನೆಲ್ಲ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಿದ್ವಿ ಅನ್ನೋದನ್ನೆಲ್ಲ ಹೇಳ್ತಾ ಇದ್ರು. ತುಂಬಾ ಖುಷಿ ಆಗ್ತಿತ್ತು ಅದನ್ನೆಲ್ಲ ಕೇಳ್ಕೊಂಡ್ರೆ. ನಾನ್ ಕೂಡ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರೋಗ್ರಾಮ್ ಎಲ್ಲ ನೋಡ್ಕೊಂಡು ಬಂದೆ. ನಮ್ಮ ಮಾವ ಒಂದ್ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿದ್ರು. ನಾನು ಒಳಗಡೆ ಎಲ್ಲ ಹೋಗಕ್ಕಾಗಿರ್ಲಿಲ್ಲ. ಈ ವಿಡಿಯೋಸ್ ನಾನ್ ಈ ನೈಟ್ ಹೋಗಿದ್ನಲ್ಲ, ಅವಾಗ ಒಳಗಡೆ ಎಲ್ಲ ನೋಡ್ಕೊಂಡ್ ಬಂದೆ. ಮಾರ್ನಿಂಗು ತುಂಬಾ ಜನ ಇದ್ರಲ್ವಾ ಅಲ್ಲಿ, ಅದಕ್ಕೆ ಹೋಗಕ್ಕಾಗಿರ್ಲಿಲ್ಲ. ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅನ್ನೋದನ್ನ ನಾನ್ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಫುಲ್ ಮುಗಿಯೋವರೆಗೆ ವಿಡಿಯೋಸ್ನ ನೋಡಿ ಎಲ್ರುನು. ಯಾವ ಪ್ರೈವೇಟ್ ಸ್ಕೂಲ್ಗುನು ಕಡಿಮೆ ಇಲ್ಲ ಅನ್ನೋ ತರ ಇತ್ತು ಈ ಸ್ಕೂಲು. ಗೌರ್ಮೆಂಟ್ ಸ್ಕೂಲ್ ಅನ್ನಕ್ಕೆ, ನಾನ್ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು, ನನಗೆ ನಿಜವಾಗ್ಲೂ ಹೆಮ್ಮೆ ಇದೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀನಿ ಅಂತ. ನೋಡ್ತಾ ಇರ್ಬೋದು, ಪ್ರತಿಯೊಬ್ರದ್ದು ಭಾವಚಿತ್ರ ಆಗಿರ್ಬೋದು, ಡ್ರಾಯಿಂಗ್ಸ್ ಆಗಿರ್ಬೋದು. ಈಗ LKG UKG ಕೂಡ ಅಲ್ಲೇ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಕೂಡ ಮಾಡ್ಸಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಸಿದ್ದಾರೆ ಅಂದ್ರೆ, ಇದನ್ನೆಲ್ಲ ಅಲ್ಲಿ ಸ್ಕ್ರೀನ್ ಅಲ್ಲೆಲ್ಲ ಪ್ಲೇ ಆಗ್ತಿತ್ತು. ಇದೆಲ್ಲ ಫುಲ್ ಮುರ್ದೆ ಹೋಗ್ಬಿಟ್ಟಿತ್ತು, ಬಿದ್ದು ಹೋಗ್ಬಿಟ್ಟಿತ್ತು. ಅಂತದನ್ನ ಇಷ್ಟೊಂದೆಲ್ಲ ರೆಡಿ ಮಾಡ್ಸಿದ್ದಾರೆ, ಇಷ್ಟೊಂದೆಲ್ಲ ಕಾಳಜಿ ವಹಿಸಿ ಮಾಡಿದಾರೆ. ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಂಗೆ ಆ ವೇದಿಕೆ ಯಾವ್ದಿದೆ, ಹಳೆ ವಿದ್ಯಾರ್ಥಿಗಳ ಸಂಘ ವೇದಿಕೆ ಯಾವ್ದಿದೆ, ಅವ್ರದ್ದು ಸ್ವಲ್ಪನೇ ಒಂದಿಬ್ರು ಮೂರ್ ಜನದಷ್ಟೇ ಹೆಸರು ಗೊತ್ತಿರೋದು. ಅದಕ್ಕೆ ನಾನು ಯಾರ ಹೆಸರು ಹೇಳಿಲ್ಲ. ಫುಲ್ ಆ ಟೀಮಿಗೆನೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನೋಡಿ ಹೇಗಾಗಿದೆ ಅನ್ನೋದನ್ನ ಅಲ್ಲಿ ಸ್ಕ್ರೀನ್ ಅಲ್ಲಿ ಪ್ಲೇ ಮಾಡ್ತಾ ಇದ್ರು, ಅದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡಿದೀನಿ. ಎಷ್ಟು ಹಾಳಾಗಿತ್ತು ಅದನ್ನೆಲ್ಲ ಇಷ್ಟು ನೀಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರುಗಳು ಗ್ರೇಟ್. ನಮ್ಮ ಮಾವ ಕೂಡ ಈ ಸ್ಕೂಲಲ್ಲೇ ಓದಿದ್ದು, ನಮ್ಮ ಪಪ್ಪ ಕೂಡ ಈ ಸ್ಕೂಲಲ್ಲೇ ಓದಿದ್ದು. ನಮ್ಮ ಮಾವನು ಕೂಡ ಬಂದಿದ್ರು ಪ್ರೋಗ್ರಾಮಿಗೆ, ಅವ್ರನ್ನ ಕೂಡ ಇನ್ವೈಟ್ ಮಾಡಿದ್ರಂತೆ. ನೋಡಿ ಇವರೆಲ್ಲ ಈವ್ನಿಂಗ್ ಸೇಮ್ ಟೈಮ್ ಸೇರ್ತಾ ಇದ್ರಂತೆ ಫ್ರೆಂಡ್ಸ್ ಗಳೆಲ್ಲ. ಇಲ್ಲಿ ಏನೇನಾಗಿದೆ, ಏನೇನೆಲ್ಲ ಮಾಡ್ಬೋದು ನಾವು, ನಮ್ ಕೈಲೆಲ್ಲ ಏನ್ ಸಹಾಯ ಆಗುತ್ತೆ, ಮತ್ತೆ ಫ್ರೆಂಡ್ಸ್ನೆಲ್ಲ ಹೇಗ್ ಒಟ್ಟುಗೂಡ್ಸೋದು, ಮತ್ತೆ ಫಾರಿನ್ ಅಲ್ಲಿ ಇರೋರು ಕೂಡ ಹೆಲ್ಪ್ ಮಾಡಿದ್ದಾರೆ ಅಷ್ಟೊಂದು. ಇಲ್ಲಿ ಓದಿದ್ದವರು ಫಾರಿನ್ ಅಲ್ಲಿ ಕೂಡ ಇದ್ದಾರೆ, ಅವ್ರದ್ದು ಎಲ್ಲ ಹೇಳ್ತಾ ಇದ್ರು. ಮತ್ತೆ ಇನ್ವಿಟೇಷನ್ ಇತ್ತಲ್ಲ ಕಾರ್ಡ್, ಅದ್ರಲ್ಲಿ ಕೂಡ ಹಾಕ್ಸಿದ್ರು. ಇವ್ರು ಅಷ್ಟೇ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು ತುಂಬಾ ಚೆನ್ನಾಗಿ. ನಮ್ಗ್ ಗೊತ್ತಿರೋರು ಮಾಮ ಇವ್ರು. ಅದನ್ ಕೂಡ ಯಾವ ತರ ಅವ್ರು ಅಂದ್ರೆ 1 ಅವರ್ ಟೈಮ್ ತಗೊಂತಿದ್ರಂತೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಒಟ್ಟುಗೂಡಿ ಎಲ್ರಿಗೂ ಫೋನ್ ಮಾಡ್ತಿದ್ರಂತೆ ಆ ಟೈಮ್ ಅಲ್ಲಿ, ಎಲ್ಲಾರ್ದು ನಂಬರ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು. ನಿಜವಾಗ್ಲೂ ಎಷ್ಟು ಜನ ಹಳೆ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಅಂತಂದ್ರೆ ನಿಜವಾಗ್ಲೂ ನಮಗೆ ಖುಷಿ ಆಗ್ತಿತ್ತು. ನಾವು ಹೇಳ್ತಾ ಇದೀವಿ ನಮ್ ಫ್ರೆಂಡ್ಸ್ಗೆ, ನಮ್ ಕಾಲೇಜಲ್ಲೂ ಮಾಡ್ಸಿ ಈ ತರ ಹೋಗೋಣ, ಒಂದ್ 15 ಜನದಾರು ಸೇರಿ ಅಂತಂದ್ರೆ ಯಾರು ಒಂದ್ ಗ್ರೂಪ್ ಮಾಡಿದ್ರು ಫ್ರೆಂಡ್ಸ್ ಇವಾಗಿನ ಇದ್ರಲ್ಲಿ ಯಾರು ರಿಪ್ಲೈನೇ ಮಾಡಕ್ ಹೋಗಲ್ಲ. ಹಾಯ್ ಅಂದ್ರೆ ಹಾಯ್ ಅಷ್ಟೇ, ನೆಕ್ಸ್ಟ್ ಏನು ಅದ್ ಮಾತೇ ಆಗಲ್ಲ. ಹಂಗಾಗಿ ನಾವು ಎಲ್ಲ ಸೇರಕ್ ಆಗ್ತಿಲ್ಲ. ಹೇಗೆಲ್ಲ ಮಾಡಿದ್ವಿ ಅನ್ನೋದನ್ನ ಇವ್ರುಗಳೆಲ್ಲ ಅವ್ರದ್ದು ಗ್ರೂಪ್ ಇದೆಯಲ್ಲ ಅವರೆಲ್ಲ ವಿವರಿಸ್ತಾ ಇದ್ದಾರೆ ಇವಾಗ. ತುಂಬಾನೇ ಖುಷಿ ಆಯ್ತು ಈ ಪ್ರೋಗ್ರಾಮ್ ಅಟೆಂಡ್ ಮಾಡಿ ನನಗಂತೂ.
ಮತ್ತೆ ಚೀಫ್ ಗೆಸ್ಟ್ಸ್ ಆಗಿ ತುಂಬಾ ಜನ ಇನ್ವೈಟ್ ಮಾಡಿದ್ರು. ಅದ್ರಲ್ಲಿ ಯಾರು ತುಂಬಾ ಯಾರು ಬಂದಿರ್ಲಿಲ್ಲ, ಅದೊಂದು ಬೇಜಾರಾಗಿದ್ ವಿಷಯ. ಇವ್ರು ನೋಡಿರ್ಬೋದು, ಕಿತ್ಲೆ ಹಣ್ಣು ಮಾರ್ಬಿಟ್ಟು ಸ್ಕೂಲ್ನ ಕಟ್ಸಿದಾರೆ. ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರ್ಸಿದ್ರು. ತುಂಬಾನೇ ಖುಷಿ ಆಯ್ತು ನನಗಂತೂ ಇವ್ರನ್ನ ನೋಡಿ. ಮತ್ತೆ ನಮ್ಮ ಊರಿನ ಹೆಣ್ಮಗಳು ಅಂತಾನೆ ಹೇಳ್ತಾರೆ ಜಾನಕಿ ಆಂಟಿ ಅವರು, ಅವ್ರನ್ನ ಕೂಡ ಕರ್ಸಿದ್ರು. ಅವರು ಇವಾಗ DC ಆಗಿ ವರ್ಕ್ ಮಾಡ್ತಿದ್ದಾರೆ, ಅವ್ರು ಕೂಡ ಬಂದಿದ್ರು. ಅವ್ರನ್ನ ಕೂಡ ನೋಡಿ ತುಂಬಾ ಖುಷಿ ಆಯ್ತು. ಇನ್ನ ನಮ್ಮ ಊರಿನ ಶಾಸಕರು ಬಂದಿದ್ರು. ಇನ್ನ ನಾರ್ಮಲ್ ಮತ್ತೆ ಇನ್ನ ಜಾಸ್ತಿ ಯಾರು ಬಂದಿರ್ಲಿಲ್ಲ ಫ್ರೆಂಡ್ಸ್. ಎಲ್ರು ಕೂಡ ಬರ್ಬೇಕಿತ್ತು, ಯಾಕಂದ್ರೆ ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್, ವಜ್ರ ಮಹೋತ್ಸವ ಇಡ್ಸ್ಕೊಂಡಿದ್ದಾರೆ, ಶತಮಾನೋತ್ಸವ ಕಾರ್ಯಕ್ರಮನ, ಗುರುವಂದನೆ ಕಾರ್ಯಕ್ರಮನ ಇಷ್ಟು ದೊಡ್ಡದಾಗಿ ಮಾಡ್ತಿರೋದು ನಾನ್ ನೋಡಿರೋದಂತೂ ಇದೇ ಮೊದ್ಲು. ಆದ್ರೆ ನನಗಂತೂ ತುಂಬಾ ಬೇಜಾರಾಗಿದ್ದೇನು ಅಂತ ಅಂದ್ರೆ, ಮಿನಿಸ್ಟರ್ಸ್ ಎಲ್ಲ ಇನ್ವೈಟ್ ಮಾಡಿದ್ದಾರೆ, ಅವ್ರು ಯಾರು ಅಷ್ಟೊಂದು ಅಟೆಂಡ್ ಮಾಡಿಲ್ಲ ಅನ್ನೋದು ನನಗೆ ತುಂಬಾನೇ ಬೇಜಾರಾಯ್ತು. ಯಾರಾದ್ರೂ ಒಂದ್ ಇಬ್ರು ಬಂದಿದ್ರು ತುಂಬಾ ಚೆನ್ನಾಗಾಗ್ತಿತ್ತು ಪ್ರೋಗ್ರಾಮು. ಇಷ್ಟೊಂದೆಲ್ಲ ಮುತುವರ್ಜಿಯಿಂದ ಅವರೆಲ್ಲ ಮಾಡಿದ್ದಾರೆ ಅಂತ ಅಂದ್ರೆ ಅಟೆಂಡ್ ಮಾಡ್ಬೇಕಿತ್ತು. ಅದೊಂದ್ ಬೇಜಾರಾಯ್ತು ನನಗೆ. ಮತ್ತೆ ಮಧ್ಯಾಹ್ನ ಊಟ ಕೂಡ ಇತ್ತು ಅಲ್ಲೇನೆ, ಪುಳಿಯೋಗರೆ, ಅನ್ನ ಸಾಂಬಾರು, ಸ್ವೀಟು ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಸಿದ್ರು. ಎಲ್ಲ ತುಂಬಾ ಚೆನ್ನಾಗಾಯ್ತು. ಸಂಜೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇತ್ತು, ಅಷ್ಟ್ರಲ್ಲಿ ಸ್ವಲ್ಪ ಮಳೆ ಬಂತು. ಆ ಮಳೆ ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಲಾಸ್ಟಲ್ಲಿ ಪಟಾಕಿ ಕೂಡ ಹೊಡೆದ್ರು, ತುಂಬಾ ಚೆನ್ನಾಗಿರ್ತಿತ್ತು ಅದನ್ನಂತೂ ನೋಡಕ್ಕೆ. ನಾವು ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ಗಣಪತಿ ಇಡೋರು, ದೊಡ್ಡ ಗಣಪತಿ. ಇವಾಗೆಲ್ಲ ಎಲ್ಲ ಮರ್ತ್ಕೊಂಡೇ ಬಿಟ್ಟಿದ್ದಾರೆ ಗಣಪತಿ ಇಡೋದು, ಎಲ್ಲ ಅವ್ರವ್ರ ಏರಿಯಾದಲ್ಲಿ ಇಟ್ಕೊಂತಾರೆ. ಊರಿನ ಗಣಪತಿ ಅಂತ ಇಡೋರು, ಎಷ್ಟು ಚೆನ್ನಾಗಿರ್ತಿತ್ತು ಅಂದ್ರೆ, ಬಿಡೋ ದಿನ ಅಂತೂ ಫುಲ್ ಡೇ ಪ್ರೋಗ್ರಾಮ್ ಇರ್ತಿತ್ತು. ಲಾಸ್ಟ್ ಅಲ್ಲಿ ಪಟಾಕಿಗಳಿರ್ತಿತ್ತು, ತುಂಬಾನೇ ಚೆನ್ನಾಗಿರ್ತಿತ್ತು, ಆರ್ಕೆಸ್ಟ್ರಾ ಇರ್ತಿತ್ತು, ಅದನ್ನೆಲ್ಲ ನೋಡಕ್ ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ನಮ್ಮೂರ್ ಕಡೆ ಎಲ್ಲ ಇವಾಗ ಮರ್ತ್ಕೊಂಡೇ ಬಿಟ್ಟಿದೀವಿ ಅನ್ನಿಸ್ತಿದೆ. ಯಾಕಂದ್ರೆ ನಮ್ಮೂರಲ್ಲಿ ಅಷ್ಟೊಂದು ಇವಾಗ ಗಣಪತಿನೇ ಇಡ್ತಾ ಇಲ್ಲ, ಊರಿನ ಗಣಪತಿ ಅಂತ ಇಡ್ತಿಲ್ಲ. ಅದೊಂದಂತೂ ತುಂಬಾ ಬೇಜಾರಾಗೋ ಸಂಗತಿ ನನಗಂತೂ. ಇವಾಗಿನ ಏಜಿನ ಹುಡುಗರೆಲ್ಲ ಇಟ್ಕೊಂಡು ಹೋಗ್ತಿದಾರೆ ಅಷ್ಟೇ. ಆದ್ರೆ ಊರಿನ ಗಣಪತಿ ಅಂತ ಇಟ್ರೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಆರ್ಕೆಸ್ಟ್ರಾ ಎಲ್ಲ ಮಾಡ್ಸೋರು. ನಾವು ಚಿಕ್ಕವರಿದ್ದಾಗಂತೂ ತುಂಬಾನೇ ಎಂಜಾಯ್ ಮಾಡಿದೀವಿ ಅದ್ರ ಬಗ್ಗೆ ಎಲ್ಲ. ಊಟ ಎಲ್ಲ ಮಾಡ್ಸಿದ್ರು ಅಂದ್ನಲ್ವಾ, ಅದು ಪಂಚಾಯತಿ ಆವರಣದಲ್ಲಿ ಮಾಡ್ಸಿದ್ರು. ಎಲ್ರು ಬಂದು ಅಲ್ಲೇ ಊಟ ಎಲ್ಲ ಮಾಡ್ತಾ ಇದ್ರು. ಚೆನ್ನಾಗಿತ್ತು, ಚೆನ್ನಾಗ್ ಊಟ, ಸ್ವೀಟು ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತೆ ಈವ್ನಿಂಗು ಲೈಟಿಂಗ್ಸ್ ಹಾಕಿದ್ರು, ಚೆನ್ನಾಗಿತ್ತು. ಫುಲ್ ಸ್ಕೂಲಿಗೆನೆ ಲೈಟಿಂಗ್ಸ್ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು ಅದನ್ನಂತೂ ನೋಡಕ್ಕೆ. ಮತ್ತೆ ಸಣ್ಣ ಸಣ್ಣ ಮಕ್ಳು UKG LKG ಎಲ್ಲ ಇದೆ ಅಂತಿದ್ನೆ ಅಂದೆ ಅಲ್ವಾ, ಅವ್ರು ಕೂಡ ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇತ್ತು, ಆನ್ಯುವಲ್ ಡೇ ಪ್ರೋಗ್ರಾಮು ಎಲ್ಲ ಅಲ್ಲೇ ರೆಡಿ ಆಗ್ತಿದ್ರು. ತುಂಬಾನೇ ರಶ್ ಆಗಿತ್ತು. ಆದ್ರೂ ನಾನು ಸ್ವಲ್ಪ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದೀನಿ. ಏನೋ ಗೊತ್ತಿಲ್ಲ, ಎಷ್ಟೇ ಹೊರಗಡೆ ಇರ್ಲಿ, ನಮ್ಮೂರಿಗೆ ಹೋಗೋ ಖುಷಿನೇ ಒಂಥರ ಬೇರೆ ಅನ್ಸುತ್ತೆ ನನಗಂತೂ. ನಮ್ಮೂರಿಗೆ ಹೋದ್ರೆ ಒಂದ್ ವಾರ ಬಿಡ್ತೀನಿ, 15 ದಿನಕ್ಕಂತೂ ನಾನ್ ನಮ್ಮೂರಿಗೆ ಹೋಗ್ಬಿಡ್ಬೇಕು, ನಮ್ಮೂರ್ ನೋಡಿ ಬರ್ಬೇಕು ಅನ್ಸುತ್ತೆ. ಫಸ್ಟ್ ಫಸ್ಟ್ ಹೇಳ್ತಿದ್ದೆ, ನಾನ್ ಬರಲ್ಲಪ್ಪ ನಿಮ್ಮೂರಿಗೆ ಅಂತ. ನನ್ ತಂಗಿ ಹೇಳೋಳು ಜಾಸ್ತಿ, ನಾನ್ ಇಲ್ಲೇ ಇರ್ತೀನಿ, ನಾನ್ ಇಲ್ಲೇ ಇರ್ತೀನಿ ಅಂತ. ಇವಾಗ ಉಲ್ಟಾ ಆಗ್ಬಿಟ್ಟಿದೆ. ಅವಳು ಸ್ವಲ್ಪ ದೂರಕ್ಕೆ ಮದ್ವೆ ಆಗಿದ್ದಾಳೆ, ಅವಳು ಇರೋದು ಬ್ಯಾಂಗ್ಳೂರಲ್ಲಿ, ಸ್ವಲ್ಪ ಬರಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅವಳು ಬರಲ್ಲ. ನಾನಂತೂ ಒಂದ್ ವಾರ ಬಿಟ್ಟು ಒಂದ್ ವಾರ ಅಲ್ಲೇ ಇರ್ತೀನಿ.
ನೋಡಿದ್ರಿ ಅಲ್ವಾ ಎಷ್ಟ್ ಚೆನ್ನಾಗಿತ್ತು ಚಂಡೆ ವಾದ್ಯ ಅಂತ. ಇವಾಗ ಸ್ಕೂಲ್ ಮಕ್ಕಳಿಂದ ಡ್ಯಾನ್ಸ್ ಅಲ್ಲಿ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯ್ತು. ಅದನ್ನ ಕೂಡ ನಾವು ಒಂದ್ ಸ್ವಲ್ಪ ನೋಡ್ಕೊಂಡ್ವಿ. ನೋಡಿ ಮನೆಗೆ ಹೋದ ತಕ್ಷಣ ತುಂಬಾ ಜೋರಾಗಿ ಮಳೆ ಬಂತು. ಪಾಪ ರೆಡಿ ಆಗಿದ್ರು ತುಂಬಾ ಮಕ್ಳು, ಅವರಿಗೆಲ್ಲ ನೋಡಕ್ಕೆ ಮಾಡಕ್ಕೆ ಎಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು ಅನ್ಕೊಂತೀನಿ. ಮತ್ತೆ ನನಗೆ ಯಾವಾಗ್ಲೂ ಅಷ್ಟೇ ನಮ್ಮೂರಿಗೆ ಹೋಗೋದು ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಅಸ್ಸಾಮಲ್ಲಿ ಇದ್ದಾಗ್ಲೂ ಅಷ್ಟೇ, ನಾನು ಬ್ಯಾಂಗ್ಳೂರಿಗೆ ಎಷ್ಟು ಬೇಗ ಬರ್ತೀನೋ ಅನ್ನಿಸ್ತಿತ್ತು. ತುಂಬಾನೇ ಬೇಜಾರಾಗ್ತಿತ್ತು, ಅಲ್ಲಿ ಯಾರು ಇರ್ತಿರ್ಲಿಲ್ಲ ಅಲ್ವಾ, ಫ್ರೆಂಡ್ಸ್ ಇರ್ತಿದ್ರು. ಆದ್ರೂನು ನಮ್ಮೂರು ನಾನ್ ಕೇಳ್ತಾ ಇದ್ದೆ, ನಾನ್ ಬೆಂಗಳೂರಿಗೆ ಹೋದ ತಕ್ಷಣ ನನಗ್ ದೋಸೆ ಬೇಕು, ನಂಗೆ ದೋಸೆ ಕೊಡಿಸ್ಬೇಕು ಅಂತ ಹೇಳ್ಕೊಂಡ್ ಬರ್ತಿದ್ದೆ ನಮ್ಮ ಮನೆಯವರಿಗೆ. ಏನೋ ಒಂಥರ ಅಟ್ಯಾಚ್ಮೆಂಟು ನಮ್ಮೂರು, ನಮ್ ರಾಜ್ಯ, ಎಲ್ಲೇ ಹೋಗ್ಲಿ ನಮ್ಮೂರಿಗೆ ನಾವು ಬರ್ಲೇಬೇಕು. ಅದು ಒಂದು ಮಾತು ಇದ್ದೇ ಇದೆ ಅಲ್ವಾ, ನಮ್ಮೂರ್ ನಮಗೆ ಚಂದ ಅಂತ. ಅದಕ್ಕೆ ಹಾಗೇನೆ ನಾನು ನಮ್ಮೂರನ್ನ ಜಾಸ್ತಿ ಇಷ್ಟಪಡ್ತೀನಿ. ನನ್ನ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅನ್ಕೊಂತೀನಿ. ಪ್ಲೀಸ್ ಯಾರು ವಿಡಿಯೋಸ್ ಎಲ್ಲ ಜಾಸ್ತಿ ನೋಡ್ತಾ ಇಲ್ಲ, ಪ್ಲೀಸ್ ವಿಡಿಯೋಸ್ನ ನೋಡಿ, ನಮಿಗೂ ಕೂಡ ಸಪೋರ್ಟ್ ಆಗುತ್ತೆ. ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಒಂದ್ ಸ್ವಲ್ಪ ಪಾಪುದೆಲ್ಲ ಫ್ಯಾನ್ಸಿ ಡ್ರೆಸ್ ಎಲ್ಲ ಇದೆ, ಹಾಗಾಗಿ ನಾನು ಅದೆಲ್ಲ ಅವಳು ಫ್ಯಾನ್ಸಿ ಡ್ರೆಸ್ಸಿಗೆಲ್ಲ ರೆಡಿ ಮಾಡ್ತಿದ್ದೆ ನಾನು ಮನೇಲೆ ಏನೆಲ್ಲ ಮಾಡ್ಬೇಕು ಅಂತ. ಸೋಲಾರ್ ಸಿಸ್ಟಮ್ ಮಾಡೋಣ ಅಂತ ಅನ್ಕೊಂಡಿದೀನಿ, ಅದನ್ನೆಲ್ಲ ಟ್ರೈ ಮಾಡ್ತಿದ್ದೀನಿ ಅಲ್ವಾ. ಹಾಗಾಗಿ ನಾನು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ, ಮತ್ತೆ ವಿಡಿಯೋಸ್ ಕೂಡ ಮಾಡಿ ಇಟ್ಕೊಳಕ್ ಆಗ್ತಾ ಇಲ್ಲ. ಸ್ಯಾರಿ ಕುಚ್ಚದೆಲ್ಲ ತಗೊಂಬಂದು ಇಟ್ಕೊಂಡಿದೀನಿ, ಆ ವಿಡಿಯೋಸು ಕೂಡ ಟ್ರೈಯೂ ಮಾಡಕ್ ಆಗ್ತಿಲ್ಲ ನನಗೆ, ಅಷ್ಟೊಂದು ಬ್ಯುಸಿ ಇದ್ದೀನಿ. ಫ್ರೀ ಆದಾಗೆಲ್ಲ ಒಂದೊಂದು ವಿಡಿಯೋ ಒಂದೊಂದು ವಿಡಿಯೋ ಹಾಕ್ತಾ ಇರ್ತೀನಿ. ಸಪೋರ್ಟ್ ಮಾಡಿ ನ್ಯೂ ಯೂಟ್ಯೂಬರ್ಸ್ಗೆ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.